ಬರ್ಲಿ ಜೋರಾದ ಚಪ್ಪಾಳೆ. ಇವತ್ತು ನಾವೆಲ್ಲರೂ ಸೇರಿರುವಂತದ್ದು ಈ ಆಡಿಯೋ ರಿಲೀಸ್ಗಾಗಿ. ಇದು ಈ ಚಿತ್ರತಂಡಕ್ಕೆ ಒಂದು ಸುಗ್ಗಿ ಹಬ್ಬ ಅಂತ ಹೇಳ್ಬೋದು.
ಆಡಿಯೋ ಲಾಂಚ್ ಅಲ್ಲ ಇವತ್ತು ಆಗ್ತಾ ಇದೆ. ಇದು ಎಲ್ಲ ನಮ್ಮ ಯುವಕ ಸ್ನೇಹಿತರೆಲ್ಲರೂ ಸೇರಿ ಇದನ್ನು ಈ ಫಿಲಮನ್ನು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಕ್ಷೇತ್ರದ ಹುಡುಗಿಯಾದಂಥ ಜೀವಿತ ಅವರು ಈ ಫಿಲಮಿನ ಹೀರೋಯಿನ್ ಆಗಿದ್ದಾರೆ. ಬಹಳ ನಮಗೆ ಸಂತೋಷ. ಯುವ ಪ್ರತಿಭೆ ಇವತ್ತು ಭಾಳ ಒಂದು ಉತ್ಸಾಹದಿಂದ, ಆಸಕ್ತಿಯಿಂದ ಅವರು ಈ ಒಂದು ಫಿಲಿಮ್ನಲ್ಲಿ ಅವರು ಮಾಡ್ತಾ ಇದ್ದಾರೆ. ಮತ್ತು ಫಿಲಿಮಿನ ನಮ್ಮ ಹೀರೋ ಯಾರು? ಹೀರೋ ಯಾರು ಬಂದಿಲ್ಲ? ಹೌದಾ, ಶರಣ್ ರಾಜ್ ಅವರು. ಅದೇ ಶರಣ್ ರಾಜ್ ಅವರು ಮತ್ತು ಆರ್ಯನ್ ಇಬ್ಬರು ಯುವಕರು ಅವರು ಕೂಡ ಇವತ್ತು ಈ ಫಿಲಿಮ್ನಲ್ಲಿ ಅವರು ಇದ್ದಾರೆ. ಮತ್ತು ನಮ್ಮ ನಿರ್ದೇಶಕರು ಯೋಗರಾಜ್ ಅವರು ಭಾಳ ಅನುಭವ ಇರ್ತಕ್ಕಂಥವ್ರು, ಒಳ್ಳೊಳ್ಳೆ ಫಿಲಿಮ್ಗಳನ್ನೆಲ್ಲ ಅವರು ಮಾಡಿದ್ದಾರೆ. ಸೊ ಕನ್ನಡ ಚಿತ್ರರಂಗದಲ್ಲಿ ಇವತ್ತು ಒಳ್ಳೆಯ ಒಂದು ಚಿತ್ರಗಳು ಬರ್ತಕ್ಕಂಥದ್ದು ಖಂಡಿತವಾಗಿಯೂ ಭಾಳ ಅಗತ್ಯ ಇದೆ. ಮತ್ತು ಅದರಲ್ಲೂ ಕೂಡ ಹೊಸ ಯುವ ಪ್ರತಿಭೆಗಳು, ಹೊಸ ಒಂದು ಚಿಂತನೆ ಇರ್ತದೆ ಯಾವಾಗಲೂ ಕೂಡ ಯುವಕರಲ್ಲಿ ಮತ್ತು ಅವರ ಒಂದು ಆಲೋಚನೆಯಲ್ಲಿ ಒಂದು ಹೊಸತನ ಇರ್ತದೆ. ಮತ್ತು ಒಂದು ಬೇರೆ ರೀತಿಯಲ್ಲಿ ನಾವು ಏನೇ ಮಾಡಿದ್ರು ಕೂಡ ಹೊಸ ರೀತಿಯಲ್ಲಿ ಮಾಡ್ತಕ್ಕಂಥ ಒಂದು ಪ್ರಯೋಗ ಮಾಡ್ತಕ್ಕಂಥ ಧೈರ್ಯ ಕೂಡ ಇರ್ತದೆ. ಇದು ಏನಾಗ್ತದೆ, ನಾವು ಹೆಚ್ಚು ವಯಸ್ಸಾಗ್ತಾ ಆಗ್ತಾ ನಾವು ಯಥಾಸ್ಥಿತಿಗೆ ಹೆಚ್ಚು ಹೋಗ್ತೀವಿ. ಯಾಕಪ್ಪ ನಮ್ಗೆ ಯಾಕೆ ಬೇಕು, ಇರೋದನ್ನೇ ಫಾರ್ಮುಲಾ ಪ್ರಕಾರ ಹೋಗ್ಬಿಡೋಣ, ಮಾಡಿಬಿಡೋಣ ಅಂತಲೇ ಇರ್ತದೆ. ಆದರೆ ಒಂದು ಹೊಸ ಪ್ರಯೋಗಗಳು, ಹೊಸ ಆಲೋಚನೆಗಳು ಅದು ಕೂಡ ಭಾಳ ಅಗತ್ಯ. ಯಾಕಂದರೆ ಕ್ರಿಯೇಟಿವ್ ಫೀಲ್ಡ್ ಇದು. ಈ ಕ್ರಿಯೇಟಿವ್ ಫೀಲ್ಡ್ನಲ್ಲಿ ನಾವು ನಮ್ಮ ಒಂದು ಏನು ಆಲೋಚನೆ ಇರ್ತದೆ ಅದನ್ನು ನಾವು ಈ ಸಿನಿಮಾ ಮುಖಾಂತರ ಅದನ್ನು ಜನರ ಮುಂದೆ ತೋರಿಸುವಂಥದ್ದು, ಅದು ಕಾರ್ಯಗತ ಮಾಡುವಂಥದ್ದಕ್ಕೆ ಸಾಧ್ಯ ಆಗ್ತದೆ. ಸೊ ಅದೊಂದು ಅದ್ಭುತ ಕಲೆ ಇದು. ಎಲ್ರಿಗೂ ಈ ಟ್ಯಾಲೆಂಟ್ ಇರೋದಿಲ್ಲ, ಕೆಲವೇ ಕೆಲವರಿಗೆ ಟ್ಯಾಲೆಂಟ್ ಇರ್ತದೆ. ಭಾಳಷ್ಟು ಜನ ಪ್ರಯತ್ನ ಮಾಡ್ತಾರೆ, ಆದರೆ ಎಲ್ರಿಗೂ ಆ ಒಂದು ಯಶಸ್ಸು ಸಿಗೋದಿಲ್ಲ. ಯಾಕಂದರೆ ಇದು ಅಂತಿಮವಾಗಿ ಇದು ಅವಲಂಬಿತ ಆಗುವಂಥದ್ದು ಪ್ರೇಕ್ಷಕರ ಮೇಲೆ, ಜನರ ಮೇಲೆ. ಅವ್ರ ಮೇಲೆ ನಾವು ಯಾರೂ ಕೂಡ ಒತ್ತಡ ಹಾಕೋಕ್ಕಾಗಲ್ಲ. ಅವರ ಇಚ್ಛಾನುಸಾರ ಯಾರ ಮೇಲೆ ಪ್ರೀತಿ ಅಥವಾ ಯಾರ ಬಗ್ಗೆ ಆಕರ್ಷಣೆ ಆಗ್ತದೆ ಅವರು ಇದರ ಮೇಲೆ ಬರ್ತದೆ, ಆದರೆ ಮೇಲೆ ಬರ್ತಾರೆ. ಆದರೆ ನಮ್ಮ ಪ್ರಯತ್ನಗಳು ನಾವು ಮಾಡಲೇಬೇಕು, ಪ್ರಾಮಾಣಿಕವಾದಂಥ ಪ್ರಯತ್ನ ಮತ್ತು ಅದನ್ನು ಒಂದು ಆಸಕ್ತಿ ಇಟ್ಕೊಂಡು ಶ್ರದ್ಧೆಯಿಂದ ನಮ್ಮ ಪ್ರಯತ್ನ ಮಾಡಬೇಕು. ರಿಸಲ್ಟ್ ಏನಾಗುತ್ತೋ ನಮ್ಗೆ ಗೊತ್ತಿಲ್ಲ, ಆದರೆ ನಮ್ಮ ಎಫರ್ಟ್ ಅದು ಸರಿಯಾಗಿರಬೇಕು. ಅದರಿಂದ ಇವನು ಹೆಚ್ಚು ನಾನು ಮಾತನಾಡ್ದೇನೆ. ಇವತ್ತು ಎಲ್ಲ ಸೇರಿದ್ದೀರ, ಎಲ್ಲ ಈ ಫಿಲಿಮ್ಗೆ ಸಂಬಂಧಪಟ್ಟಿರ್ತಕ್ಕಂಥವ್ರು, ಯಾರು ಇದರಲ್ಲಿ.
ನನ್ನ ಹೆಸರು ಆರ್ಯನ್. ಮೊದಲನೇದಾಗಿ ಇಲ್ಲಿ ಬಂದಿರೋ ಎಲ್ಲ ಗಣ್ಯರಿಗೆ, ಎಲ್ಲ ಮಾಧ್ಯಮ ಮಿತ್ರರಿಗೆ, ಎಸ್ಪೆಷಲಿ ಮಾಧ್ಯಮ ಮಿತ್ರ ಅನ್ನೋದಕ್ಕಿಂತ ಮಾಧ್ಯಮ ಕುಟುಂಬದವರು ಅಂತ ಹೇಳ್ತೀನಿ. ಯಾಕಂದ್ರೆ ನಾನು ಕೂಡ ಮಾಧ್ಯಮದಲ್ಲೇ ಕೆಲಸ ಮಾಡ್ತಾ ಇದ್ದೀನಿ ಕಳೆದ 2.5 ವರ್ಷಗಳಿಂದ. ಸೊ ಇಷ್ಟು ದಿನ ನಾನು ಹಿಂದ್ಗಡೆ ನಿಂತ್ಕೊಂಡು ರಿಪೋರ್ಟರ್ ಆಗ್ತಿದ್ದೆ, ಇಲ್ಲಿ ಬರೋ ಹೀರೋಗಳನ್ನ ಚಿಟ್ಚಾಟ್ ಮಾಡ್ತಿದ್ದೆ. ಸೊ ಇದು ಮೀಡಿಯಾಗೆ ಬಂದ್ಮೇಲೆ ಇದು ನಾನು ಫಸ್ಟ್ ಸಿನಿಮಾ ಹೀರೋ ಆಗಿ ಮಾಡ್ತಾ ಇರೋದು. ತುಂಬ ಖುಷಿ ಇದೆ. ನಮ್ಮನೆ ಫಂಕ್ಷನ್ಗೆ ನಮ್ಮವ್ರನ್ನೇ ಕರೆದ ಖುಷಿ ಇದೆ ನನಗೆ. ಹಾಗೆ ನಿಮ್ಮ ಸಪೋರ್ಟ್ ಕೂಡ ಇರಲಿ. ಇನ್ನು ಲೂಡೋ ಸಿನಿಮಾ ಬಗ್ಗೆ ಹೇಳೋದಾದ್ರೆ, ಇದೊಂದು ಡಿಫ್ರೆಂಟ್ ಜಾನರ್ ಸಿನಿಮಾ. ನಮ್ಮ ಯೋಗರಾಜ್ ಸರ್ ಅವರ ಸ್ಟೋರಿನೇ ಆ ಥರ ಇದೆ, ಡಿಫ್ರೆಂಟ್ ಆಗಿದೆ. ಆಕ್ಚುಲಿ ಈ ಸಿನಿಮಾ ಸಿಗೋಕೆ ನನಗೆ ಮೀಡಿಯಾನೇ ಕಾರಣ. ಅದು ನಮ್ಮ ಅಶ್ವವೇಗ ನ್ಯೂಸ್ ಚಾನಲ್ ನಾನು ರಿಪೋರ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಸರ್ ಒಂದು ಇತ್ಯಾದಿ ಅಂತ ಒಂದು ಸಿನಿಮಾ ಮಾಡಿದ್ರು. ಸೊ ಅದಕ್ಕೆ ನಾನು ಸಿನಿಮಾ ರಿಪೋರ್ಟರ್ ಆಗಿ ಇಲ್ಲೇ ಬಂದಿದ್ದೆ. ಆ ಸಿನಿಮಾ ಮುಗಿದ ಮೇಲೆ ಸರ್ ಮಾತಾಡ್ಸಿದ್ವಿ. ಹಂಗೆ ನೆಕ್ಸ್ಟ್ ಸಿನಿಮಾಗೆ ಅವರು ಸೆಲೆಕ್ಷನ್ ಮಾಡ್ಕೊಂಡ್ರು. Thank you so much sir, ನನ್ನ ನಂಬಿ ನನಗೊಂದು ಅವಕಾಶ ಕೊಟ್ಟಿದ್ರು. ಹಾಗೆ ಮಹೇಂದ್ರನ್ ಸರ್ ಕೂಡ ನನ್ನ ಸೆಲೆಕ್ಟ್ ಮಾಡಿರೋದಕ್ಕೆ ನಿಮಗೂ thanks sir. ಇನ್ನು ನನ್ನ ಈ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಾದ್ರೆ, ನಾನು ಈ ಸಿನಿಮಾದಲ್ಲಿ ಒಂದು ನಿರ್ದೇಶಕನ ಪಾತ್ರ ಮಾಡಿದ್ದೇನೆ. ನಿರ್ದೇಶಕನ ಪಾತ್ರ ನನಗೆ ತುಂಬಾ ಹತ್ರ ಅಂತ ಅನಿಸ್ತು. ಏನಕ್ಕೆ ಅಂದ್ರೆ ನಾನು ಬರೀ ಆರ್ಟಿಸ್ಟ್ ಆಗಿ ಅಲ್ಲ, ನಾನು ಕಳೆದ 10 ವರ್ಷಗಳಿಂದ ಸಿನಿಮಾ ಇಂಡಸ್ಟ್ರಿನಲ್ಲಿ ಇದ್ದೀನಿ. ಒಂದು 12 ಸಪೋರ್ಟಿಂಗ್ ರೋಲ್ ಮಾಡಿದ್ದೇನೆ 12 ಸಿನಿಮಾಗಳಲ್ಲಿ, ಹಾಗೆ ಒಂದು ಸೀರಿಯಲು, ಹಾಗೆ ಹೀರೋ ಆಗಿ ನಂದು 2 ಸಿನಿಮಾ ರಿಲೀಸ್ ಆಯಿತು. ಇದು 3ನೇ ಸಿನಿಮಾ, ಇನ್ನೆರಡು ಸಿನಿಮಾ ರಿಲೀಸ್ಗೆ ರೆಡಿ ಆಗ್ತಾ ಇದೆ. ಸೊ ಅದ್ರ ಜೊತೆಗೆ ನಾನು ಬರವಣಿಗೆ ನನ್ನ ಹಾಬಿ, ಅದು ನಾನು ರೈಟಿಂಗ್ ಸ್ಟೋರಿ ಎಲ್ಲ ಬರಿತಾ ಇದ್ದೆ. ಸೊ ಇದರಲ್ಲಿ ನಾನು ನಿರ್ದೇಶಕನಾಗಿರೋದ್ರಿಂದ ನಾನು ಕೂಡ ಪ್ರೊಡ್ಯೂಸರ್ನ ಅಪ್ರೋಚ್ ಮಾಡೋದು ಇದೆಲ್ಲ ನನ್ನ ಡೈಲಿ ರುಟೀನ್. ಸೊ ನನಗೆ ನಿರ್ದೇಶಕನ ಪಾತ್ರ ಮಾಡೋದು ತುಂಬಾ ಟಫ್ ಅಂತ ಅನಿಸ್ಲಿಲ್ಲ. ಯಾಕಂದ್ರೆ ನಾನು ಫೇಸ್ ಮಾಡಿರುವಂಥ ಕೆಲವು ಅವಮಾನಗಳಾಗಿರ್ಬೋದು ಅಥವಾ ತುಂಬಾ ನನ್ನ ಘಟನೆಗಳು ನಡೆದಿರುತ್ತೆ. ಸೊ ಅದೆಲ್ಲ ನನಗೆ ತುಂಬಾ ಫೆಮಿಲಿಯರ್ ಅಂತ ಅನ್ಸುತ್ತೆ, ನನಗೇನು ಹೊಸದಂತ ಅನ್ಸಿಲ್ಲ. ಸೊ ಕ್ಯಾರೆಕ್ಟರ್ ಒಳಗಡೆ ಇನ್ವಾಲ್ವ್ ಆಗೋಕ್ಕೆ ತುಂಬಾ ಹೆಲ್ಪ್ ಆಯಿತು. ಇನ್ನು ಕೋ ಆರ್ಟಿಸ್ಟ್ ಬಗ್ಗೆ ಹೇಳ್ಬೇಕಂದ್ರೆ ಜೀವಿತ ಆಗಲಿ, ಶರಣ್ ಆಗಲಿ ಅಥವಾ ಸುವರ್ಣ ಸರ್, ನಮ್ಮ ಸುವರ್ಣ ವಿಲನ್ ಕ್ಯಾರೆಕ್ಟರ್ ಮಾಡಿದವರು ಎಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು. ಹಾಗೆ ಇವಾಗ ನೀವು ಸಾಂಗ್ ನೋಡಿದ್ರೆ ನಿಮಗೆ ತುಂಬಾ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಸಾಂಗ್ ನಮ್ಮ music director Raj Bhaskar sir, sir ಕಳೆದೋದೆ sir, ಏನು ಸಾಂಗ್ ಕೊಟ್ಟಿದ್ರು ನನಗೆ. Thank you so much sir, thank you so much. ಹಾಗೆ ಸುಶೀಲಾ ಮೇಡಮ್ ಆಗಿರ್ಬೋದು, ಕೋ ಡೈರೆಕ್ಟರ್ ಕೃತಿಕಾ ಆಗಿರ್ಬೋದು, ನಿಮಗೂ ತುಂಬ thanks. ಯಾಕಂದ್ರೆ ನಿಮ್ಮ ಕಾಸ್ಟ್ಯೂಮ್ ಡಿಸೈನ್ ಆಗಿರ್ಬೋದು, ಮೇಕಪ್ ಅಂತಲೇ ನಾವು ಇಷ್ಟು ಚೆನ್ನಾಗಿ ಕಾಣಿಸ್ಕೊತಾ ಇದ್ದೀವಿ. ಹಾಗೆ ಕೃತಿಕಾ ಮ್ಯಾಮ್ ಒಂದೊಂದು ಸೀನಲ್ಲಿ ಬಂದು ಡೈಲಾಗ್ ಹೇಳ್ಕೊಡ್ತಾ ಇದ್ರಿ, ಚೆನ್ನಾಗಿ ಹೇಳ್ಕೊಡ್ತಿದ್ರಿ. Thank you so much ನಿಮಗೂ ಕೂಡ. ಇನ್ಯಾರನ್ನು ಬಿಟ್ಟಿದ್ದೀನಪ್ಪ, ಮರ್ತೋಗ್ಬಿಟ್ಟೆ.
ನಾನು ಅನ್ಸುತ್ತೆ.
ಹಾ ಹಾ ನಮ್ಮ ಪೊಲೀಸರು ಏನ್ ಸರ್, ಪೊಲೀಸರನ್ನು ಮರೆಯೋಕ್ಕಾಗಲ್ಲ. ನೀವು ಸಿನಿಮಾ ನೋಡಿದ್ರೆ ನೀವು ಇವಾಗ ನೋಡಿ ಎಷ್ಟು ಸ್ಮೈಲಿಂಗ್ ಫೇಸ್ ಇದೆಯಲ್ಲ, ಅದರಲ್ಲಿ ಈ ಥರ ಇರಲ್ಲ ಅವರು, ಫುಲ್ ಖಡಕ್ ರೋಲ್ ಮಾಡಿದ್ದಾರೆ. ಅದಲ್ಲದೆ ಇನ್ನೂ ನನ್ನ ಒಂದಷ್ಟು ಫ್ರೆಂಡ್ಸ್ಗಳಿದ್ದಾರೆ ಇಲ್ಲಿ, ಜಗನ್ ಆಗಿರ್ಬೋದು, ಚನ್ನು, ಅಕ್ಷಯ್, ಇವರೆಲ್ಲ ಸಪೋರ್ಟಿಂಗ್ ರೋಲ್ ಮಾಡಿದ್ದಾರೆ. ಸೊ ಎಲ್ರಿಗೂ thanks, ನೀವು ಎಲ್ಲ ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು. ಹಾಗೆ ನನ್ನ ನೆಕ್ಸ್ಟ್ ಸಿನಿಮಾದ ಡೈರೆಕ್ಟರ್ ಕೂಡ ಹರಿಪ್ರಾಣ ಸರ್ ಬಂದಿದ್ದಾರೆ, ನಿಮಗೂ thanks sir, thank you for coming. ಓಕೆನಾ, ಸಾಕು, thank you.
ಆಯ್ತಾ? O nice. ಅಂದ್ರೆ ನೀವು ಮಾಧ್ಯಮದಲ್ಲಿದ್ದವರು ಹೀರೋ ಆಗಿರೋದು ಅಲ್ವಾ?
ಹೌದು.
ಮೋಕ್ಷ
ಅಲ್ಲ, ಹೀರೋ ಆಗಿದ್ದೆ, ಮಾಧ್ಯಮಕ್ಕೆ ಬಂದೆ ಆಮೇಲೆ.
ಹೌದಾ? ನೋಡಿ ಸರ್, ನೀವು ಟ್ರೈ ಮಾಡ್ಬೋದು.
ಮೋಕ್ಷ ಅಣ್ಣ, ಮನು ಅಣ್ಣ, ತುಂಬಾ thanks, ನೀವು ಬಂದಿದ್ದು ಖುಷಿ ಆಯ್ತು. ನನ್ನ ಎರಡನೇ ಸಿನಿಮಾ, ಎರಡು ಸಿನಿಮಾಗೂ ನೀವು ಬಂದು ಸಪೋರ್ಟ್ ಮಾಡಿದ್ದೆ, thank you sir. ಹಾಗೆ ನಾನು ಎಲ್ಲ ಮಾಧ್ಯಮ ಮಿತ್ರರಿಗೆಲ್ಲ ನಂಗೆ ಗೊತ್ತಿರೋರು ಇದ್ದಾರೆ, thank you so much come ಬಂದಿರೋದಕ್ಕೆ ತುಂಬಾ ಖುಷಿ ಆಯ್ತು.
ಮೂವಿ ನನ್ನ ಬಿಗಿನಿಂಗಲ್ಲಿ ಇಂಥ ಕ್ಯಾರೆಕ್ಟರ್ ಇರೋ ಮೂವಿ ಸಿಕ್ಕಿದ್ಕೆ really blessed. Thank you so much Yogaraj sir, ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಸೊ ನನ್ನ ಕ್ಯಾರೆಕ್ಟರ್ ಬಂದು ಈ ಸಿನಿಮಾದಲ್ಲಿರೋ ಕ್ಯಾರೆಕ್ಟರ್ಗೂ ನನ್ನ ರಿಯಲ್ ಲೈಫ್ ಕ್ಯಾರೆಕ್ಟರ್ ತುಂಬಾ ಲೈಕ್ ಸಿಮಿಲರ್ ಆಗಿದೆ. ಸೊ ತುಂಬ ಇಷ್ಟ ಆಯ್ತು ಆ್ಯಕ್ಚುಲಿ ಕ್ಯಾರೆಕ್ಟರ್. ಯಾ.
ಅಂದ್ರೆ ಇಬ್ರು ಹೀರೋನಾ?
ಇಬ್ರು ಹೀರೋ.
ಅಲ್ಲ, ಸಿಮಿಲರ್ ಇದೆ ಅಂದ್ರಲ್ಲ.
Other than hero, like my personal character ಒಂದು ಅನ್ನೋದು ಸಿಮಿಲರ್ ಆಗಿದೆ ತುಂಬ. ನನಗೆ ತುಂಬ ಇಷ್ಟ ಆಯಿತು, ತುಂಬ ರಿಲೇಟ್ ಮಾಡ್ಕೊಳ್ಳೋಕ್ಕಾಯ್ತು ರಿಯಲ್ ಲೈಫ್ಗೂ ಇದಕ್ಕೂ. ಸೊ ತುಂಬ ರಿಯಲಿಸ್ಟಿಕ್ ಆಗಿರುತ್ತೆ ಮೂವಿ, ತುಂಬ ಜನ ರಿಲೇಟ್ ಮಾಡ್ಕೋತಾರೆ ಮೂವಿಗೆ. Most emotional thriller, like everything is in the same movie. Thank you.
Thank you. ಹಾಗೆ ಚಿತ್ರದ ನಾಯಕ ಶರಣ್ ಅವರು ಇದ್ರ ಬಗ್ಗೆ ಮಾತಾಡಬೇಕು. ನಿಮ್ಮ ಕ್ಯಾರೆಕ್ಟರ್, ನಿಮ್ಮ ಪಾತ್ರ ಪರಿಚಯ, ಹಾಗೆ ಸಿನಿಮಾ ಚಿತ್ರಕಥೆ, ಕತೆ.
ಯಾ, ನಮಸ್ಕಾರ ಎಲ್ಲರಿಗೂ. ನಮ್ಮ ಮಂಗಳೂರಿಂದ ಆ್ಯಕ್ಚುಲಿ, ಶರಣ್ ರಾಜ್ ಕಾಸರಗೋಡಿಂದ ಹೆಸರು ನಂದು. ಇದಕ್ಕೆ ಮುಂಚೆ ಮೂವೀಸ್ ಮಾಡಿದೆ, ಬಟ್ ಅದರಲ್ಲೆಲ್ಲ ವಿಲನ್ ಕ್ಯಾರೆಕ್ಟರ್ ಮಾಡಿದ್ರು. ಸೊ ಇವಾಗ ಈ ಮೂವಿಲಿ ಕೂಡ ವಿಲನ್ ಆಗಿ ಬಂದದ್ದು, ಬಟ್ ಇವಾಗ ಹೀರೋ ಆಗಿ ಹೋಗ್ತಾ ಇದ್ದೆ ನಾನು. ಸೊ ಅದಕ್ಕೆಲ್ಲ ರೀಸನ್ ನಮ್ಮ ಯೋಗರಾಜ್ ಸರ್. ಏನೋ ಅವ್ರು ನನ್ನಲ್ಲೇನೋ ಕಂಡಿಡಿರ್ಬೋದು. Like, so I think he's the best person to talk more about me. That's all about me, yeah.
And ಕೇಳ್ಪಟ್ಟೆ ನಾನು, ಸಿನಿಮಾದಲ್ಲಿ ಹೀರೋ ಮಾತ್ರವಲ್ಲದೆ ಮೇನ್ ಅಂದ್ರೆ ವಿಲನ್ ಆಗಿ ಕೂಡ ಶೇಡ್ ಇದೆ ನಿಮ್ದು ಅಂತೇಳಿ.
ಹೌದು.
ಸೊ ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸ್ತಾ ಇದ್ದೀರಾ ಸಿನಿಮಾದಲ್ಲಿ.
ಹೌದು.
ಹೇಗ ಅನ್ನಿಸ್ತು? ಯಾಕಂದ್ರೆ ಹೀರೋ ಮೇಂಟೆನೆನ್ಸ್ ಒಂಥರ ಇರುತ್ತೆ ಅಥವಾ ವಿಲನ್ಗೆ ಒಂಥರ ಇರುತ್ತೆ. ಎರಡು ಪಾರ್ಟ್ ಆಗಿ ನಿಮ್ಮನ್ನ ಬಳಸ್ಕೋತಾರೆ ಸಿನಿಮಾಗೆ.
ಮೇಂಟೆನೆನ್ಸ್ ಏನಿಲ್ಲ, ಜಸ್ಟ್ ಗಡ್ಡೆ ತೆಗ್ಬಿಟ್ಟೆ ಅಷ್ಟೇ.
ಸಿಂಪಲ್ ಅಲ್ಲ, ಮುಗೀತು.
ಅಷ್ಟೇ.
ಓಕೆ.
ಆಕ್ಚುಲಿ ರಫ್ ಲುಕ್ ಇತ್ತು, ಬಟ್ ಒಂದು ಚಾಕ್ಲೇಟ್ ಲುಕ್ ಇತ್ತು ಅಂತ ಇವರೇ ಹೇಳಿದ್ರು.
ಓಕೆ.
ನನಗೆ ಅದು ಗೊತ್ತಿರಲಿಲ್ಲ. ಫೈನಲಿ ಔಟ್ಪುಟ್ ಇವರೇ ಎಲ್ಲ ಸೆಟ್ ಮಾಡಿದ್ದು, ಹೇರ್ ಸೆಟಪ್ ಅದೆಲ್ಲ ಇವರೇ ಖುದ್ದಾಗಿ ಮಾಡಿದ್ದು.
ಓಕೆ, ಅಂದ್ರೆ ನಿಮ್ಮಲ್ಲಿರುವ ಒಬ್ಬ ಚಾಕ್ಲೇಟ್ ಬಾಯ್ ಅನ್ನ ಪ್ರಪಂಚಕ್ಕೆ ತೋರಿಸ್ತಾ ಇದ್ದಾರೆ ಅಂತ ಆಯ್ತು.
ಹೌದೌದು.
ಓಕೆ.
ಇದು ನನ್ನ ಒಂದು 15-16ನೇ ಮೂವಿ. ತುಳುವಲ್ಲಿ ಜಾಸ್ತಿ ನಾನು ಮಾಡಿರುವಂಥದ್ದು. ಹಾಗಾಗಿ ನಾನಲ್ಲಿ ನೆಗೆಟಿವ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೆ. ಆದರೆ ಈ ಮೂವಿಯಲ್ಲಿ ಒಂದು ಲೀಡ್ ವಿಲನ್ ಆಗಿ ನನಗೆ ಒಂದು ದೊಡ್ಡ ಅವಕಾಶವನ್ನು ಕೊಟ್ಟಿದ್ದಾರೆ. ಬಹಳ ವರ್ಷದಿಂದ ಕಾಯ್ತಾ ಇದ್ದೆ ನಾನು. ಮೊದಲನೇದಾಗಿ ನಮ್ಮ ನಿರ್ದೇಶಕರಿಗೆ, ಯೋಗರಾಜ್ ಸರ್ ಅವರಿಗೆ ಬಹಳ ಚಿರಋಣಿ. Thank you sir, ಒಂದು ಒಳ್ಳೆ ಪಾತ್ರವನ್ನ ಕೊಟ್ಟಿದ್ದೀರಾ. ಹಾಗಾಗಿ ಈ ಸಿನಿಮಾದಲ್ಲಿ ಒಂದೊಳ್ಳೆ ಕ್ಯಾರೆಕ್ಟರ್ ಇದೆ. ಸೊ ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಿಮ್ಮ ಆಶೀರ್ವಾದ, ಪ್ರೀತಿ ಹೀಗೆ ಇರಲಿ. ಸೊ ನಮ್ಮ ಇಡೀ ಚಿತ್ರತಂಡದ ಮೇಲೆ, ಮಹೇಂದ್ರನ್ ಸರ್ ಆಗಿರ್ಬೋದು, ಶರಣ್ ಅವರು, ಆರ್ಯನ್, ಹಾಗೆಯೇ ಮೇಡಮ್ ಅವರೇ, thank you. ತುಂಬಾ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ ನಮ್ಮ ಮೇಡಮ್ ಅವರು. ಅವರಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ ಇದ್ದೀವಿ. ಹಾಗೇನೆ ಕೃತಿಕಾ, thank you. ಮತ್ತೆ
Krithika Yogaraj. So ನನಗೆ ದೊಡ್ಡ ಇನ್ಸ್ಪಿರೇಷನೇ ನಮ್ಮಪ್ಪ.
ಅವರಿಂದನೇ ನೋಡಿ ನಾನು ಪ್ರತಿಯೊಂದು ವಿಷಯನೂ ಕಲ್ತಿದ್ದು. ನನ್ನೊಳಗಡೆ ಏನು ಟ್ಯಾಲೆಂಟ್ ಇದೆ ಅಂತ ನನಗೆ ರಿಯಲೈಸ್ ಮಾಡಿಸಿದ್ದು ನಮ್ಮ ಅಪ್ಪನೇ. So biggest thanks to my dad for giving this opportunity to work in this movie. And secondly, I would thank the media people for keep supporting us, and please keep supporting us like this. And the whole team, the united team, <laughs> I would like to thank everyone for cooperating for the entire movie in a good way. So ನನಗೆ ಬಂದು <laughs> ಗೋಲ್ ಏನು ಅಂದರೆ ಡೈರೆಕ್ಟರ್ ಆಗಬೇಕು ಅಂತ ಸಿನಿಮಾ ಇಂಡಸ್ಟ್ರಿಯಲ್ಲಿ. So this is my first movie and this is my first opportunity given by my dad.
Okay.
ಈ ಫಿಲ್ಮಲ್ಲಿ 5 ಸಾಂಗ್ಸ್ ಇದೆ. 5 ಸಾಂಗ್ಸ್ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡಬೇಕು ಅನ್ನೋ ಹೇಳಿದರು. ಒಂದೊಂದು ಸಾಂಗು ಒಂದೊಂದು ಸ್ಟೈಲಲ್ಲಿದೆ. ಅದೊಂದು ಐಟಮ್ ಸಾಂಗ್, ಅದು ತುಂಬ ಡಿಫ್ರೆಂಟ್ ಆಗಿದೆ. ನೆಕ್ಸ್ಟ್ ಒಂದು ಇದು ಮೆಲಡಿ ಸಾಂಗ್, 2 ಸಾಂಗ್ ಕೇಳಿದ್ದೀರಾ, ಅದು ಚೆನ್ನಾಗಿ ಬಂದಿದ್ದು, ತುಂಬ thanks. ಈ ಸಾಂಗಲ್ಲಿ ಡಿಫ್ರೆಂಟ್ ವಾಯ್ಸ್, ಒಂದು ಒಂದು ವಾಯ್ಸ್ ಈ ಥರ ಬೇಕು ಈ ಥರ ಬೇಕು ನಮ್ಮ ಡೈರೆಕ್ಟರ್ ಕೇಳಿ ಕೇಳಿ ಮಾಡಿದ್ದೀನಿ ನಾನು. ಇದು ತುಂಬ ಖುಷಿ ಆಯಿತು ನೋಡೋಕ್ಕೆ. Thanks.
ಎರಡನೇದಾಗಿ ನನ್ನ ಪ್ರೊಡ್ಯೂಸರ್ ಮಹೇಂದ್ರನ್ ಸರ್ ಅವ್ರಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಕೊಟ್ಟಿರೋ ಕೋಟ್ಲೆಲ್ಲ ತಡ್ಕೊಂಡು ಇಲ್ಲಿ ತನಕ ಬಂದು ಇನ್ನೂ ಧೈರ್ಯವಾಗಿ ನನ್ನ ಪಕ್ಕದಲ್ಲೇ ಕೂತಿದ್ದಾರೆ. ಇಲ್ಲಿ ನೋಡೋಣ. ಮೂರನೇದಾಗಿ Venkatesh sir. So Venkatesh sir ಅಂತ ನಾನು ಅಲ್ಲಿ ಸ್ಟಾರ್ಟಿಂಗ್ ಹೇಳಿದೆ. ಇಲ್ಲಿ ಬಂದಿರೋ ಸ್ಟೇಜಲ್ಲಿ ನಿಂತಿರೋ ಕಲಾವಿದರುಗಳಿಗೆ ಅಷ್ಟೇ ನಮಗೆ ಗೊತ್ತಿರುತ್ತೆ. ಸ್ಕ್ರೀನಿಂದ ತುಂಬ ಕಷ್ಟಗಳಿರುತ್ತೆ. Financier, investor, producer, director, music director. ನನ್ನ ಕನಸು ಯಾವಾಗಲೂ ನನ್ನ ಕಾನ್ಸಂಟ್ರೇಷನ್ ಯಾವಾಗಲೂ ಇವ್ರ ಮೇಲೆ ಮಾತ್ರ ಇರುತ್ತೆ. ಇವರೆಲ್ಲ ಇದ್ದರೆ ಮಾತ್ರ ನಾನು ಮಧ್ಯೆ ಕೂರಕ್ಕಾಗೋದು. ನನ್ನನ್ನು ಸೃಷ್ಟಿ ಮಾಡಿರೋರು ನನ್ನ ಪಕ್ಕ ಕೂತಿದ್ದಾರೆ, ನಾನು ಮಧ್ಯೆ ಕೂತಿದ್ದೀನಿ. ಸೊ ಅದಕ್ಕೆ ಕಾರಣ ಇವರೆಲ್ಲರೂ ಕೂಡ. ಮೊದಲು ಅವ್ರಿಗೆ ಒಂದು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ನನಗೋಸ್ಕರ ಅವ್ರಿಗೊಂದು ಚಪ್ಪಾಳೆ ಕೊಡೋ ಥರ ನಾನು ಕೇಳ್ಕೊತಾ ಇದ್ದೀನಿ. ನನ್ನ ಕಷ್ಟಕಾಲದಲ್ಲಿ ಕೈ ಹಿಡಿದು ಇಲ್ಲಿ ತನಕ ನನ್ನನ್ನು ನಡ್ಸ್ಕೊಂಡ್ ಬಂದಿರೋರು ಮೇಯ್ನಾಗಿ ಒಂದು ಇಬ್ಬರು, ಒಂದು ಮಹೇಂದ್ರನ್ ಸರ್, ಇನ್ನೊಂದು ವೆಂಕಟೇಶ್ ಸರ್. ಅವ್ರ ಬಗ್ಗೆ ನನಗೆ ಗೊತ್ತಿರುತ್ತೆ. ಈ ಸ್ಟೇಜ್ ಸೃಷ್ಟಿಯಾಗೋ ಕಾರಣ ಅವರು ಕೂಡ. ನನ್ನ ಇತ್ಯಾದಿ ಸಿನಿಮಾ ಪ್ರಮೋಷನಲ್ಲಿ ರಿಲೀಸ್ ಬಿಫೋರ್ ನಾನು ಇದೇ ಸ್ಟೇಜಲ್ಲಿ ನಾನು ಲಾಸ್ಟ್ ಪ್ರೆಸ್ ಮೀಟ್ ಕೊಟ್ಟಾಗ ಆರ್ಯನ್ ಅವರು ನನಗೆ ಪರಿಚಯ ಆಗ್ತಾರೆ. ಸರ್ ಒಂದು ಇಂಟರ್ವ್ಯೂ ಕೊಡಿ ಅಂತ. ನಾನು ಅವ್ರನ್ನ ನೋಡಿದ ತಕ್ಷಣ ಒಂದು ಮಾತು ಹೇಳಿದೆ, ಅಪ್ಪ ನೀನು ಓಕೆ ಮೀಡಿಯಾದಲ್ಲಿ ಇರೋದು ಖುಷಿ, ಬಟ್ ನೀನು ಹೀರೋ ಪೀಸ್ ಸಮಯ ನೀನು ಅದು ಟ್ರೈ ಮಾಡ್ಬೋದಲ್ಲ ಅಂದೆ. ನಾನು ಟ್ರೈ ಮಾಡ್ತಾ ಇದ್ದೀನಿ ಸರ್, ಕೊಡಬೇಕಲ್ಲ ಅಂದರು. ಡೆಫಿನೆಟ್ ಕರಿತೀನಿ ಅಂತ ಅಲ್ಲಿಂದ 15 ದಿನಕ್ಕೆ ಕಾಲ್ ಮಾಡ್ದೆ ಅಂತ ಅನ್ಕೊಳ್ತೀನಿ. ನನ್ನ ಮಾತು ನಾನು ಉಳಿಸ್ಕೊಂಡಿದ್ದೀನಿ, ನೋಡೋಣ ಅವ್ರು ಹೇಗೆ ಮಾಡ್ತಾರಂತ ಇನ್ನು ಮುಂದೆ. ಎರಡನೇದಾಗಿ
ನಾನು ಈ ಸಿನಿಮಾದಲ್ಲಿ ಹಾಗೆ ಹೇಳಿದ್ರು ಮೇಡಮ್, ಹೆಂಗೆ ಹೀರೋ ಆಗಿ ವಿಲ್ಲನ್ ಆಗಿ ಇಬ್ಬರನ್ನು ಅವರು ಡೈರೆಕ್ಟರ್ ಟ್ರೈನ್ ಮಾಡಿರ್ತಾರಂತ. ಈ ಕಷ್ಟ ಯಾವುದು ಕೊಡದೆ ಈ ಸಿನಿಮಾದಲ್ಲಿ ನನಗೊಬ್ಬರು ಮಾತ್ರ, ನಾನು ಅವ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ. ಸ್ಕ್ರಿಪ್ಟ್ ನನ್ನ ಮಗಳ ಸ್ಕ್ರಿಪ್ಟ್ ನೈಟ್ ಮಾತಾಡಿದಾಗ ನಾನು ಅವ್ರು ಮಾಡ್ತಲ್ಲ, ಸ್ಪಾಟಲ್ಲಿ ಡೈಲಾಗ್ ತೆಗಿತಾರೆ ನಾವು. ಸೊ ನನಗೆ ಎಕ್ಸ್ಪೆಕ್ಟ್ ಮಾಡಿಲ್ಲ ಅವ್ರಿಗೆ. ಇದಕ್ಕೆ ಮುಂಚೆ ಯಾವ ಸಿನಿಮಾ ಮಾಡಿದ್ರೆ, 2-3 ಸಿನಿಮಾ ಮಾಡಿದ್ರೆ, ಬಟ್ ಅದೆಲ್ಲ ಪೋಸ್ಟ್ ಪ್ರೊಡಕ್ಷನ್ ಇದೆ. ಬಟ್ ಕೌಂಟಿಂಗ್ ಅವ್ರಿಗಿಂತ ಮುಂದೆ ನನ್ನ ಸಿನಿಮಾ ಫಸ್ಟ್ ಅಂತ ಬಂದಿದೆ. ನನ್ನ ಸಿನಿಮಾದ ಹೀರೋಯಿನಿ ಅವರಿಗೆ ನಾನು ಒಂದು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. So very ultimate performance sir. ಅವರನ್ನ ನಂಬಿ ಯಾರು ಕೂಡ ಡೆಫಿನೆಟ್ ಒಂದು ಚಾನ್ಸ್ ಕೊಡ್ಬೋದು. ನಾವು ಡೈರೆಕ್ಟರ್ ಕಷ್ಟ ಇಲ್ಲದೆ ಒಂದು ಆರ್ಟಿಸ್ಟ್ ಅಂದರೆ ನಮ್ಮ ಜೀವಿತ ಅವ್ರನ್ನ ಹೇಳ್ಬೋದು. ಮೂರನೇದಾಗಿ ಈ ಸಿನಿಮಾಗೆ ಒಂದು ವಿಲ್ಲನ್ ಬೇಕಿತ್ತು. ಸೊ ಯಾವ ಥರ ಮಾಡೋಣ ಅಂದರೆ, ಇಲ್ಲಿ ನಾನು ಬ್ಯಾಂಗ್ಳೂರಲ್ಲಿ ಫಸ್ಟ್ ಶೂಟ್ ಮಾಡುವಾಗ ಮಾಡಬೇಕಂತ ಪ್ಲಾನ್ ಇದ್ದಾಗ ಸೊ ಕರೆಕ್ಟಾಗಿ ನನಗೆ ಇಲ್ಲಿ ಕೋಆಪರೇಟಿವ್ ಸಿಗಲ್ಲ. ಯಾಕಂದ್ರೆ ಬೆಂಗಳೂರಲ್ಲಿ ಈಗ ಎಲ್ಲಿ ನೋಡಿದ್ರು ಕ್ಯಾಮರಾ ಇಡ್ಲಿಕ್ಕೆ ಕಷ್ಟ ಆಗ್ತಿದೆ. ಸೊ ಆಗಲ್ಲ ಈ ಪರ್ಮಿಷನ್. ಒಂದು ಕ್ಯಾಮ್ರಾ ಇಟ್ಟು 5 ನಿಮಿಷಕ್ಕೆ ವ್ಯಾನ್ ಜೀಪ್ ಬರುತ್ತೆ. ಏನಪ್ಪ ಇಲ್ಲಿ ಇದು ಈ ಕೋಟ್ಲೆಲ್ಲ ತಡ್ಕೊಳಕ್ಕಾಗದೆ ಮ್ಯಾಂಗ್ಳೂರ್ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ನಾನು ಇಲ್ಲಿಂದ ಹೋಗಿದ್ದು ಇಬ್ಬರು ನಂಬಿ ಮಾತ್ರ. ಒಂದು ಮಂಜುಳಾ ಮೇಡಮ್, ಇನ್ನೊಂದು ಮಂಜುಳಾ ಮೇಡಮ್ನವ್ರು ನಮ್ಮ ವೆಂಕಟೇಶ್ ಸರ್ ಅವರು ಹೆಂಡತಿ ಅವರು, ಎರಡನೇದು ನಮ್ಮ ಫ್ರೆಂಡ್ ಪವನ್ ಬಂಗಾರ್ ಅಂತ. ಇವರು ಇಬ್ಬರು ನಂಬ್ಕೊಂಡೆ ನಾನು ಮ್ಯಾಂಗ್ಳೂರ್ ಹೋಗಿದ್ದು. ಅಲ್ಲಿ ಹೋದ್ಮೇಲೆ ಇಸ್ಮಾಯಿಲ್ ಮೂಡುಶೆಟ್ಟಿ ಅಂತ ಅಲ್ಲಿ ಒಂದು ದೊಡ್ಡ ವ್ಯಕ್ತಿ ಪರಿಚಯ ಆಗ್ತಾರೆ. ಸೊ ಇವರು ಸಹಾಯ ಎಲ್ಲ ತಗೊಂಡು ಈ ಸಿನಿಮಾನ ನಾನು ಹೋಗಿದ್ದು 3 ಜನ, ಬಟ್ ಅಲ್ಲಿ 300 ಜನ ನನ್ನನ್ನು ಕೈ ಹಿಡಿದು ಈ ಸಿನಿಮಾನ ಕಂಪ್ಲೀಟ್ ಮಾಡಿಕೊಟ್ಟಿದ್ದಕ್ಕೆ ಫಸ್ಟ್ ಆಫ್ ಆಲ್ ಮ್ಯಾಂಗ್ಳೂರು ಪೀಪಲ್ಸ್ಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಮುಂದಿನ ಚಿತ್ರ ಕೂಡ ನೆಕ್ಸ್ಟ್ ತುಳು ಸಿನಿಮಾ ಮಾಡಬೇಕಂತ ಒಂದು ಆಸೆ ಇದೆ. ಅದೆಲ್ಲ ಸ್ಕ್ರಿಪ್ಟ್ ವರ್ಕ್ ನಡೀತಾ ಇದೆ, ಅದಕ್ಕೆ ಡೈರೆಕ್ಟರ್ ಆಗಿ ಅದನ್ನ ಹೇಳ್ತೀನಿ. ಮೂರನೇ ವಿಲ್ಲನ್ ಹುಡುಕಿದಾಗ ಶರಣ್ ಸರ್ ಇಂಟ್ರೊಡ್ಯೂಸ್ ಆಗ್ತಾರೆ ಅವರು. ಸೊ ಓಕೆ, ವಿಲ್ಲನ್ ಗೆಟಪ್ ಗಡ್ಡ ಗಿಡ ಅವ್ರು ಹೇಳ್ದಂಗೆ ನೀಟಾಗಿತ್ತು. ಸೊ ಇದು ಪಕ್ಕಾ ವಿಲನ್ ಬಾ, ಇದಕ್ಕಿಂತ ದೊಡ್ಡ ವಿಲನ್ ಯಾರೋ ಹುಡುಕೋಣ ಅಂತ ನೋಡಿದೆ. ಅಲ್ಲಿ ದೊಡ್ಡ ವಿಲನ್ ಅಂತ ಹುಡುಕ್ತೆ. ಎರಡು ವಿಲನ್ ಒಂದು ಬಂದರು, ಇವರೊಬ್ಬರು ಬಂದರು, ಮತ್ತೆ ಲಕ್ಷ್ಮೀ ಸುವರ್ಣ ಬಂದರು. ಒಂದಕ್ಕೊಂದು ಬೆಟ್ಟ ಇದೆ, ಇದು ಸಣ್ಣ ಗಡ್ಡ, ಅದು ದೊಡ್ಡ ಗಡ್ಡ. <laughs> ಸರಿ ಏನ್ ಮಾಡೋದು, ಇಬ್ಬರನ್ನು ಯೂಸ್ ಮಾಡ್ಬೇಕಲ್ಲ ಅಂತ ಹೆಂಗೋ ಟೈಟ್ಲ್ ಇಟ್ಟಿದ್ವಲ್ಲ ಲೂಡೋ ಅಂತ, ಆಟ ಆಡ್ಸೋಣ ಅಂದ್ಬಿಟ್ಟು ಒಂದು ಸ್ಕ್ರಿಪ್ಟ್ನ ಒಂಚೂರು ಆಟ ಆಡ್ತಿದ್ವಿ. ಕರೆಕ್ಟಾಗಿ ಅವರು ತಕ್ಕಂಥ ಕ್ಯಾರೆಕ್ಟರ್ ಅದೇ ಹುಡ್ಕೊಂತು ಕತೆ. ಸೊ ಅದರಲ್ಲಿ ಮೊದಲನೇ ವಿಲ್ಲನ್ ಆಗಿ ನಮ್ಮ ಲಕ್ಷ್ಮೀ ಸುವರ್ಣ ಸರ್ ತುಂಬಾ ಅಲ್ಟಿಮೇಟ್ ಪರ್ಫಾರ್ಮೆನ್ಸ್ ಸರ್. ಈ ಸಿನಿಮಾದಲ್ಲಿ ನೋಡ್ತೀರಾ, ಸಖತ್ತಾಗಿ ಎದುರಿಸ್ತಾರೆ. ಇವ್ರ ಕೈ ಅಂದ್ರೆ ಇವ್ರಿಗಿಂತ ಎರಡು ಕೈ ಎರಡನೇ ವಿಲ್ಲನು ಶರಣ್ ಸರ್. ಇದರಲ್ಲಿ ಟ್ವಿಸ್ಟ್ ಏನಂದ್ರೆ ಲೂಡೋದಲ್ಲಿ ವಿಲನ್ ಆಗಿರೋರು ಕೊನೆಗೆ ಎಲ್ಲ ಸಿನಿಮಾ ಮುಗಿಯುತ್ತೆ, ಒಂದು ಕ್ಲೈಮ್ಯಾಕ್ಸ್ ಸಾಂಗ್ ಎಲ್ಲ ಮುಗಿದು ಇನ್ನೇನು ಎಂಡ್ ಬಂದಾಗ ಮತ್ತೆ ರೀ ಓಪನ್ ಆಗುತ್ತೆ. ಈ ವಿಲನ್ ಮತ್ತೆ ಹೀರೋ ಆಗಿ ಬರ್ತಾರೆ. ಯಾರು? ಶರಣ್ ಸರ್. ಅವಾಗ ಇವ್ರು ಗೆಟಪ್ನ ಚೇಂಜ್ ಮಾಡಿದ್ದು. ಈ ನನ್ನ ಫಸ್ಟ್ ಸ್ಟಾರ್ಟಿಂಗ್ ಕ್ಯಾಮ್ರಾ ಇಟ್ಟಾಗ ಸಖತ್ ನರ್ವಸ್, ಅವ್ರ ಕೈಲಿ ಆಗ್ಲಿಲ್ಲ. ಹೋಗ್ತಾ ಹೋಗ್ತಾ ಕೊನೆಗೆ ಈ ಹೀರೋ ಆಗಿದ್ದ ಕಾರಣ ಉಂಟು ಸರ್. ನನ್ನ ಕೈಯಲ್ಲಿ ಒಂದು ಸಾಂಗ್ ಶೂಟ್ ಮಾಡಬೇಕಿತ್ತು. ಸರ್, ಒಂದು ಅವಕಾಶ ಇದ್ದರೆ ನನ್ನ ಕೈಲಿ ಏನಾದರೂ ಮಾಡೋಕ್ಕಾಗತ್ತ ಅಂತ ಕೇಳಿದಾಗ, ಅದು ಇಂಟ್ರೆಸ್ಟಿಂಗ್ ನನಗೆ ತುಂಬ ಇಷ್ಟ ಆಯಿತು. ಒಂದು ವಿಲ್ಲನ್ ಒಂದು ಹೀರೋವಾಗಿ ನಾನು ಮಾಡೋಕ್ಕಾಗುತ್ತಾ ಅಂತ ಕೇಳಿದಾಗ ನನಗೆ ಅವರು ಅಫ್ಕೋರ್ಸ್ ನನಗೆ ಇಷ್ಟ ಆಯಿತು. ಇಮಿಡಿಯೇಟ್ ಅದಕ್ಕೆ ತಕ್ಕಂತ ನಾನು ಸ್ಕ್ರೀನ್ ಪ್ಲೇ ಮಾಡಿ ಅದನ್ನು ಕೂಡ ಕಂಪ್ಲೀಟ್ ಮಾಡಿ, ಅದು ಇನ್ನೂ ಪಿಕ್ಚರ್ಗೆ ಇನ್ನೂ ತೂಕ ಜಾಸ್ತಿ ಆಯಿತು. ಅಂತ ವಿಲ್ಲನ್ ಆಗಿ ಬಂದು ತುಂಬ ನರ್ವಸಲ್ಲಿ ಆ್ಯಕ್ಟ್ ಮಾಡಿ ಹೀರೋ ಆಗಿ ನೆಕ್ಸ್ಟ್ ತುಳು ಸಿನಿಮಾ ಅಂತ ಹೇಳಿದ್ನ, ಅದಕ್ಕೆ ಫಸ್ಟ್ ಮೊಟ್ಟೆ ಮೊದಲ ಮ್ಯಾಂಗ್ಳೂರಲ್ಲಿ ಡೈರೆಕ್ಷನ್ ಮಾಡೋಕೆ ರೆಡಿ ಆಗ್ತಾ ಇದ್ದಾರೆ. ನನ್ನ ಸ್ಕ್ರಿಪ್ಟಲ್ಲಿ ಮೊದಲನೇದಾಗಿ ಡೈರೆಕ್ಷನ್ ಮಾಡೋಕ್ಕೆ ಶರಣ್ ರಾಜ್ ಕಾಸರಗೋಡು ಅವ್ರಿಗೆ ನಿಮ್ಮ ಕಡೆಯಿಂದ ಒಂದು ಆಲ್ the best ನಾನು ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ಅಲ್ಲಿ ಮ್ಯಾಂಗ್ಳೂರ್ ಹೋದಾಗ ನನಗೆ ಫಸ್ಟ್ ಶರಣ್ ರಾಜ್ ಸರ್ ಇದು ಆ್ಯಕ್ಟ್ ಮಾಡಿದಾಗ ಅವ್ರ ತಂದೆ ಒಂದಿನ ಬಂದರು. ಹೆಂಗೆಂಗೆ ಅವ್ರು ನನಗೆ ಅಲ್ಲಿ ಸಪೋರ್ಟ್ ಸಿಗ್ತಾ ಇದೆ ಅಂದರೆ, ಮೊಯ್ದೀನ್ ಬಾಬಾ ಸರ್, ಎಕ್ಸ್ MLA, ಅಲ್ಲಿ ಮ್ಯಾಂಗ್ಳೂರಲ್ಲಿ ಅವ್ರ ಆಫೀಸ್ ಕೊಟ್ಟು, ಕಮಿಷನರ್ ಆಫೀಸ್ ಆಗಿ ನೀವು ನಮ್ಮನ್ನು ಮಾಡಿ, ಅವರು ಒಂದು ಕಡೆ ಸಪೋರ್ಟು. ಅಲ್ಲಿ ಶೂಟಿಂಗ್ ಸ್ಪಾಟಲ್ಲಿ ಶರಣ್ ಸರ್ ಅವ್ರ ಅಪ್ಪ ಬಂದು ನೀವು ನಮ್ಮ ಮಗು ಥರ ನೀವು ಮಾಡಿ ಹಂಗಂತ ಎಲ್ಲ ಸಪೋರ್ಟ್ ಮಾಡಿ ನನಗೆ ಧೈರ್ಯ ಕೊಟ್ಟು ಅಷ್ಟು ಸಪೋರ್ಟಾಗಿ ಇಲ್ಲಿ ತನಕ ನಿಂತು ಕಾಸರಗೋಡಿಂದ ಇಲ್ಲಿ ತನಕ ನನ್ನ ಫಂಕ್ಷನ್ಗೆ ಬಂದಿರೋಕೆ ಅವ್ರಿಗೂ ಒಂದು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಲಾಸ್ಟ್ ಆಗಿ ಈಗ ಒಂದು 15 ದಿನ ಹಿಂದೆ ಕುಂಬಳಕಾಯಿ ಹೊಡಿಬೇಕಿತ್ತು. ಲಾಸ್ಟ್ ಒಂದು 3 ಡೇಸ್ ಶೆಡ್ಯೂಲ್. ಸರ್, ಬೇಗ ಮುಗಿಸ್ತೀನಿ ಸರ್, ಬೇಗ ಮುಗಿಸ್ತೀನಿ, 2 ಮಿನಿಟ್ಸ್. ಒಂದು ಕುಂಬಳಕಾಯಿ ಹೊಡೆಯಾಗ ಒಂದು 3 ಡೇಸ್ ಶೂಟ್ ಇತ್ತು. ಆವಾಗ ಒಂದು ಸಣ್ಣದ ಗಲಾಟೆ ಇದೆ. ನನಗೆ ಒಂಚೂರು ಬೇಜಾರಾಯಿತು. ಆ್ಯಕ್ಚುಲಿ ಮ್ಯಾಂಗ್ಳೂರಲ್ಲಿ ಅಷ್ಟು ಸಪೋರ್ಟ್ ಮಾಡಿ ಕೊನೆದಾಗಿ ಇಂಥ ಒಂದು ದುರ್ಘಟನೆ ನಡೀತಾ ಅಂತ ಬೇಜಾರಿದ್ದಾಗ ಅಲ್ಲಿ ಒಬ್ರು ಹೀರೋ ಆಗಿ ಎಂಟ್ರಿ ಕೊಟ್ಟರು ನಮ್ಮ ಯೋಗೇಶ್ ಸರ್ ಅವರು. ಅವ್ರು ಬಂದು ಅಲ್ಲಿ ನಾನಿದ್ದೀನಿ ಅಂದ್ಬಿಟ್ಟು ಇಡೀ ತುಳುನಾಡು ಎಷ್ಟು ಜನ ಇದ್ರು ಕೂಡ ನಾನಿದ್ದೀನಿ ನಿಮ್ಮ ಜೊತೆ ಅಂದ್ಬಿಟ್ಟು ಸಿನಿಮಾಕ್ಕೋಸ್ಕರ ನಾವು ನಮ್ಮ ತುಳುನಾಡಲ್ಲಿ ಸಿನಿಮಾಕ್ಕೋಸ್ಕರ ಏನು ಬೇಕಾದ್ರೂ ಫೈಟ್ ಮಾಡೋಣ ಅಂದ್ಬಿಟ್ಟು ನನ್ನ ಅಲ್ಲಿ ಎಲ್ಲಾನು ಒಳ್ಳೆ ರೀತಿಯಲ್ಲಿ ಕಂಪ್ಲೀಟ್ ಮಾಡಿ ಶರಣ್ ಸರ್ ಮತ್ತೆ ಯೋಗೇಶ್ ಸರ್ ಅಷ್ಟು ಜನವನ್ನು ಕಂಪ್ಲೀಟ್ ಮಾಡಿ ನಾನು ಅಲ್ಲಿಂದ ಬ್ಯಾಂಗ್ಳೂರ್ಗೆ ಸಿನಿಮಾ ಕೊಟ್ಟಿದ್ದಕ್ಕೆ ಅವ್ರಿಗೆ ಸ್ಪೆಷಲ್ thanks ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಈ ಸಿನಿಮಾ ಕಂಪ್ಲೀಟ್ ಆಗುವಾಗ ಎಲ್ಲ ಸಿನಿಮಾ ನಿರ್ದೇಶಕರು, ಡೈರೆಕ್ಟರ್ಗೂ ಬರೋ ಒಂದು ಕಷ್ಟ ಫೈನಾನ್ಷಿಯಲ್. ಸೊ ಅಂತ ಫೈನಾನ್ಷಿಯಲಲ್ಲಿ ನನ್ನ ಪ್ರೊಡ್ಯೂಸರ್ ಪಾಪ ಅವ್ರು ಎಷ್ಟು ಸಪೋರ್ಟ್ ಆಗುತ್ತೋ ಅಷ್ಟು ಸಪೋರ್ಟ್ ಮಾಡಿ ಕೊನೆಗೆ ಲಾಸ್ಟ್ ಟೈಮಲ್ಲಿ ನನಗೆ ಇನ್ನೊಬ್ಬರು ಕೈ ಹಿಡಿದ್ರು, ನಮ್ಮ ಜಂಬು ಆಂಟಿ, ಭಾರತಿ ಆಂಟಿ. ಈ ಕ್ಯಾರೆಕ್ಟ್ರಲ್ಲಿ ಈ ಸಿನಿಮಾದಲ್ಲಿ ಅವ್ರು ಜಂಬು ಅಂತ ಹೆಸರಿಟ್ಟೆ, ಅದಕ್ಕೆ ಜಂಬು ಆಂಟಿ ಅಂತ ನೋಡಿ ನಮ್ಮ ಭಾರತಿ ಆಂಟಿ ಅವರು, ಭಾರತಿ ಅವರಿಗೆ ನನ್ನ ಹೃದಯಪೂರ್ವದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಶೂಟಿಂಗ್ ಮುಗ್ದಿದೆಯಾ ಈಗ?
ಸರ್, ಮಾರ್ಚ್ ಎಂಡ್ ರಿಲೀಸ್ಗೆ ರೆಡಿ ಮಾಡ್ತಾ ಇದ್ದೀನಿ. ಆಮೇಲೆ ಈ ಸಿನಿಮಾ ಟ್ವಿಸ್ಟ್ ಹೇಗೆ ಅಂದ್ರೆ, ಲೂಡೋ ಆಟ ಆಡ್ತಾ ಇರುವಾಗ ಎಕ್ಸ್ಪೆಕ್ಟ್ ಮಾಡದೆ ಟ್ವಿಸ್ಟ್ ಆಗೋದು. ಇದರಲ್ಲಿ ಒಂದು ಲೀಡ್ ರೋಲ್ ಪವನ್ ಬಂಗಾರೆ.
ಅವರಿಂದ ಈ ಸಿನಿಮಾ ತುಂಬ ಕಳೆಗಟ್ಟುತ್ತೆ. ನಾನು ತುಂಬ ಇಷ್ಟಪಟ್ಟಿರೋ ಒಂದು ನಟ ಅಂದರೆ ನಾವು ಅವನ ಸ್ಟೈಲಿಶ್ ಆಗಿರ್ಬೋದು, ಆ ವಿಲ್ಲನ್ಗಳ ಹತ್ರ ಇರಲಿ, ಹೀರೋ ಹತ್ರ ಇರಲಿ, ಅವನ ಮ್ಯಾನರಿಸಮೇ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಸೊ ಅವ್ರು ನೋಡಿದಾಗ ನನಗೆ ಕೆಲವೊಂದು ಜನ ಹೇಳಿದ್ರು, ನಮ್ಮ Vinod Prabhakar sir, junior Vinod Prabhakar sir ಇದಾರ ಥರ ಹೇಳಿದ್ರು. ಸರ್ ಅದು ಒಂದು ಪ್ಲಸ್ ಆಗಲಿ, ಹಂಗಾದು ಒಂದು ಇರಲಿಯಪ್ಪ ಅಂದ್ಬಿಟ್ಟು ಇದು ಮಾಡಿದ್ದೀನಿ ನಾನು. ಅವ್ನು ಮಾಡಿರೋ ಸಹಾಯ ಕೂಡ ತುಂಬ ಇದೆ. ತುಂಬ ಒಳ್ಳೆ ನಟ. ಅವನು ಮುಂದೆ ಮುಂದೆ ಬೆಳಿಬೇಕಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಸಾರಿ ಸರ್, ಲೂಡೋ ಆಟ ಅಂದರೆ ನಾಲ್ಕು ಜನ ಆಡೋ ಆಟ ಸರ್. ನಿಮ್ಮದು ಒಂದು ಸಪ್ರೇಟ್ ಸ್ಟೋರಿ, ನಂದು ಒಂದು ಸ್ಟೋರಿ, ಅವ್ರದ್ದು ಒಂದು ಸ್ಟೋರಿ. ಈ ನಾಲ್ಕು ಜನ ಇಲ್ಲ, ಒಬ್ರಿಗೊಬ್ರು ಲಿಂಕ್ ಇಲ್ಲ. ಬಟ್ ಇವರಷ್ಟು ಜನನೂ ಲಿಂಕ್ ಆಗುತ್ತೆ ಕ್ಲೈಮ್ಯಾಕ್ಸಲ್ಲಿ. ಸೊ ಲೂಡೋ ಎಂಡ್ ಆಗಬೇಕಲ್ಲ ಆಟ ಆಡಿದ್ಮೇಲೆ, ಸೊ ಅದು ಎಂಡ್ ಆಗುತ್ತೆ ಸರ್. ಒಂದು ನಾಲ್ಕು ಪ್ಯಾಟರ್ನ್ ಅಂದರೆ ನಾನ್ ಲೀಡರ್ನ ಒಂದು ಹೈಪರ್ ಲಿಂಕ್ ಸ್ಟೋರಿ, ಒಬ್ರಿಗೊಬ್ರು ಲಿಂಕ್ ಇಲ್ಲ, ಬಟ್ ಲಿಂಕ್ ಆಗುತ್ತೆ. ಅದು ಸಿನಿಮಾ ನೋಡಿದ್ರೆ ನಿಮ್ಗೊಂದು ನಿಮಿಷ ಮತ್ತೆ ಹೇಳಿ. ಆಟ ಇಲ್ಲ ಸರ್, ಒಬ್ರೊಬ್ರು ಒಂದೊಂದು ಪ್ಯಾಟರ್ನ್ ಆಫ್ ಸ್ಟೋರಿ, ನಾಲ್ಕು ಸ್ಟೋರಿನೂ ಜಾಯಿನ್ ಆಗುತ್ತೆ. ಒಂದು ಎರಡನೇದು, ಮೊಟ್ಟೆ ಮೊದಲನೇದಾಗಿ ನಂದು ಇದು ಬಂದು ನಾಲ್ಕನೇ ಸಿನಿಮಾ. ಮೂರು ಸಿನಿಮಾ ರಿಲೀಸ್ ಆಗಿದೆ, ನಾಲ್ಕನೇ ಸಿನಿಮಾ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಆಗಿ ನಾನು ರೆಡಿ ಮಾಡಿದ್ದೀನಿ. ಫಸ್ಟು ಕನ್ನಡ, ತಮಿಳ್, ತೆಲುಗು, ಹಿಂದಿ ನಾಲ್ಕು ಲ್ಯಾಂಗ್ವೇಜಲ್ಲಿ ಆಗ್ತಿದೆ. ಸೊ ಇದೆ ಲೂಡೋ ಇತ್ಯಾದಿ 2023 ಇದೇ ಸ್ಟೇಜಲ್ಲಿ. ಅದ್ರ ಬಿಫೋರ್ 2019 ರಿವೆಂಜ್, ಅದಕ್ಕೆ ಬಿಫೋರ್ 2060 ತೆಲಿನೇರು, ಬಿಫೋರ್ 2016 ಎಂಡು ಜನನಿ. ಸೊ ಐದು ಸಿನಿಮಾ. ನೆಕ್ಸ್ಟು ಒಂದು ತುಳು ಸಿನಿಮಾ ರೆಡಿ ಇರ್ತದೆ. ಇನ್ನೊಂದು ಫ್ಯೂಲ್ ಅಂತ ಒಂದು ಸಿನಿಮಾ ಇದು ಮಾಡ್ತಾ ಇದೆ ನಮ್ಮ.
ಲೂಡೋ ಆಡಿಯೋ ರಿಲೀಸ್ ಫಂಕ್ಷನ್ಗೆ ಒಂದು ಕರೆದು ಪ್ರೀತಿ ಕೊಟ್ಟದಕ್ಕೆ ಮೊದಲನೇದಾಗಿ ಯೋಗರಾಜ್ ಸರ್, ನಮ್ಮ ಮಹೇಂದ್ರಣ್ಣನವರು, ಮತ್ತೆ ಶರಣ್, ಆರ್ಯನ್, ಯೋಗಿತಾ ಮೇಡಮ್, ಮತ್ತೆ ಇಲ್ಲಿ ಎಲ್ಲರಿಗೂ ಕೂಡ ನಾನು ಮೊದಲನೇದಾಗಿ ಹೃತ್ಪೂರ್ವಕವಾಗಿ ಧನ್ಯವಾದ ಅರ್ಪಿಸ್ತೇನೆ. ಇವತ್ತು ನಾವೆಲ್ಲರಿಗೂ ಒಂದು ಯೋಚನೆ ಮಾಡ್ಬೇಕಂದ ಮುಖ್ಯ ವಿಷಯ ಅಂದ್ರೆ, ಒಬ್ಬರೊಂದು ಸಿನಿಮಾವನ್ನ ಮಾಡ್ತಾರೆ, ಅದರಲ್ಲಿ ಜನರನ್ನ ನಂಬಿಕೊಂಡು ಮಾಡ್ತಾರೆ. ಯಾಕೆಂದ್ರೆ ಜನರು ಆ ಪಿಕ್ಚರ್ ಅನ್ನ, ಆ ಸಿನಿಮಾವನ್ನ ಬೆಂಬಲಿಸ್ಬೇಕು ಅಂತ. ಒಬ್ಬ ವ್ಯಕ್ತಿ ಒಂದು ಡೈರೆಕ್ಟರ್ ಆಗಿ ಒಬ್ರು ಮುಂದೆ ಬಂದಾಗ ಸುಮಾರು 500 ಕುಟುಂಬದ ಜವಾಬ್ದಾರಿ ಅವರ ಮೇಲೆ ಇದೆ. ಯಾಕಂದ್ರೆ ಆ ಪಿಕ್ಚರ್ ಒಂದು, ಆ ಸಿನಿಮಾ ಒಂದು ಗೆದ್ರೆ 500 ಕುಟುಂಬಗಳು, ಅದರ ಪ್ರತಿಭೆಗಳು ಸಮಾಜದ ಮುಂದೆ ಬರ್ತಾರೆ. ಅವ್ರ ಮುಂದಿನ ದಿನದಲ್ಲಿ ದೇಶ ಅಥವಾ ವಿದೇಶದಲ್ಲಿ ಅವರು ಹೆಸರುವಾಸಿ ಆಗ್ಲಿಕ್ಕೆ ಆಗ್ತದೆ. ಅದೇ ಸಂದರ್ಭದಲ್ಲಿ ಒಬ್ಬೊಬ್ರು ಡೈರೆಕ್ಟರ್ ಒಂದು ಮುಂದೆ ಬರುವಾಗ ಅವರಿಗೆ ಅಡೆತಡೆಯನ್ನು ಮಾಡಿದ್ರೆ ಹಲವಾರು ಕನಸುಗಳನ್ನು ಹೊತ್ತ ಪ್ರತಿಭೆಗಳಿಗೆ ಹಿನ್ನಡೆ ಆಗುವ ಸಾಧ್ಯತೆ ಇರ್ತದೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಯಾವುದೇ ಒಂದು ಸಿನಿಮಾ ಆದ್ರೆ ಹೆಚ್ಚಿನವರು ಬೀಚ್ ಅಥವಾ ಬೇರೆ ಬೇರೆ ಸಂದರ್ಭದಲ್ಲಿ ಮಂಗಳೂರನ್ನ ಅರಸಿಕೊಂಡು ಬರ್ತಾರೆ.
ಆ ಸಂದರ್ಭದಲ್ಲಿ ನಾವು ಯಾವಾಗಲೂ ತುಳುನಾಡು ಜನರು ಅತಿಥಿ ದೇವೋಭವ ಅಂತ ಹೇಳ್ತೇವೆ. ಯಾಕಂದ್ರೆ ಬೇರೆ ಬೇರೆ ಜನರು ಇವತ್ತು ಹಲವಾರು ನಮ್ಮ ರಾಜ್ಕುಮಾರ್ ಸರ್ ಆಗಿರ್ಬೋದು, ದೊಡ್ಡ ದೊಡ್ಡ ನಮ್ಮ ಇಲ್ಲಿಯ ಅಣ್ಣವರ ಪಿಕ್ಚರ್ ಆಗಿರ್ಬೋದು, ಬೇರೆ ಬೇರೆ ನಮ್ಮ ಪುನೀತ್ ಸರ್ ಅವರಾಗಿರ್ಬೋದು, ಬೇರೆ ಬೇರೆ ಅವ್ರದ್ದು 100ಕ್ಕಿಂತ ಹೆಚ್ಚು ದಿನಗಳು ಕೂಡ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಸಿನಿಮಾ ಥಿಯೇಟರ್ ಓಡಿದೆ. ನಾವು ಎಲ್ಲ ಯಾವಾಗಲೂ ಆದಷ್ಟು ಯಾರು ಕೂಡ ಒಂದು ಪಿಕ್ಚರ್ ಮಾಡುವಾಗ ಅವರಿಗೆ ನಾವು ಬೆಂಬಲಿಸ್ತೇವೆ. ಇನ್ನು ಮುಂದೆ ಕೂಡ ಆದಷ್ಟು ನಮ್ಮ ಕರಾವಳಿ ಪ್ರದೇಶದಲ್ಲಿ, ತುಳುನಾಡಲ್ಲಿ, ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಆದಷ್ಟು ಜನರು ಬಂದ ಅಪ್ಪಿ ಅಲ್ಲಿಯ ಸೀನರ್ಗಳನ್ನ ಅಥವಾ ಅಲ್ಲಿಯ ಒಂದು ಒಳ್ಳೆಯ ದೃಶ್ಯಗಳನ್ನ ಆದಷ್ಟು ತಮ್ಮ ತಮ್ಮ ಪಿಕ್ಚರ್ಗಳಲ್ಲಿ ಪ್ರದರ್ಶನ ಮಾಡಿಕೊಂಡು ನಮಗೆ ಕೂಡ ಒಂದು ಮಂಗಳೂರಿನವರಿಗೆ ಕೂಡ ಒಂದು ಸಂತೋಷ ತರ್ತದೆ. ಅದೇ ರೀತಿಯಲ್ಲಿ ಪ್ರತಿಯೊಬ್ಬರು ಕೂಡ ಒಂದು ಪಿಕ್ಚರ್ ಮಾಡುವಾಗ ಅವರಿಗೆಲ್ಲರೂ ಕೂಡ ನಾವು ಬೆಂಬಲಿಸುವ, ಆದಷ್ಟು ಹೊಸ ಹೊಸ ಪ್ರತಿಭೆಗಳಿಗೆ, ಹೊಸ ಹೊಸ ನಾಯಕರಿಗೆ ಒಂದು ಅಥವಾ ನಾಯಕಿಯವರಿಗೆ ಅವಕಾಶ ಕೊಡುವಂತ ನಮ್ಮ ಡೈರೆಕ್ಟರ್ ಆಗಿರ್ಬೋದು ಅಥವಾ ಪ್ರೊಡ್ಯೂಸರ್, ಪಾಪ ಅವರು ಎಷ್ಟೇ ಒಂದೊಂದು ಪಿಕ್ಚರ್ ಮಾಡ್ಬೇಕಾದ್ರೆ ಎಷ್ಟೇ ಹಣದ ಸಮಸ್ಯೆ ಇರ್ತದೆ. ಕೆಲವರು ತನ್ನ ಜಾಗದ ಡಾಕ್ಯುಮೆಂಟ್, ಮನೆದು ಡಾಕ್ಯುಮೆಂಟ್ ಅಡವಿಟ್ಟುಕೊಂಡು ಮಾಡ್ತಾರೆ. ಯಾಕೆ? ಜನರ ಮೇಲೆ ನಂಬಿಕೆ ಇಟ್ಟು.